ಇವತ್ತಿನ ಟ್ರಿಪ್ ಎಲ್ಲಪ್ಪ ಅಂತಂದರೆ ಸವದತ್ತಿಗೆ ಹೋಗೋಣ ಅಂತೇಳಿ, ಯರಗಟ್ಟಿ ಸವದತ್ತಿ. ನನ್ನ ಲೈಫಲ್ಲಿ ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಒಂದೊಂದು ಸತಿ ಅಂದ್ಕೊಂತ ಇರ್ತೀವಿ ಟಿ ವಿಲಿ ಅದು ಇದು ನೋಡ್ಬೇಕಾದ್ರೆ. ಗುರು ಹೊರಗಡೆ ಹೋಗೋಣ ಅಂದರೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ನೋಡಿ. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇನ್ನೊಂದು ವೀಡಿಯೋಗೆ ಯಾರ್ಯಾರು ಹೊಸದಾಗಿ ವೀಡಿಯೋಸ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಬಂದು ಇದೆ ನೋಡಿ, Yogesh TRUCK VLOGS ಅಂತ. ಇವತ್ತಿನ ಟ್ರಿಪ್ ಎಲ್ಲಪ್ಪ ಅಂತಂದರೆ ಸವದತ್ತಿಗೆ ಹೋಗೋಣ ಅಂತೇಳಿ, ಯರಗಟ್ಟಿ ಸವದತ್ತಿ. ಇದೇ ಲೋಡು ಮೊನ್ನೆ ಐದು ಸಾವಿರ ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಎಲ್ಲಪ್ಪ ಅಂದರೆ ಎಮ್ ಕೆ ಪುಳಿ ಹೋಗಿದ್ದು. ಈಗೆಲ್ಲ ರೆಡಿ ಮಾಡ್ಕೊಂಡು ಗ್ಲಾಸೆಲ್ಲ ತೊಳ್ಕೊಂಡು ಸತಿ ಟಾರ್ಪಲ್ ಹಾಕೊಂಡಿದ್ದೀನಿ. ಹೊಸ ಟಾರ್ಪಲ್ ಹಾಕಿಲ್ಲ, ಸರಿ ಟಾರ್ಪಲ್ ಹಾಕೊಂಡಿದ್ದೀನಿ. ಎರಡೆರಡು ಬೆಲ್ಟವೆ, ಇನ್ನೊಂದು ಬೆಲ್ಟ್ ಅನ್ನೋದನ್ನ ಗೊತ್ತಿಲ್ಲ, ಪ್ರತಾಪಣ್ಣವ್ರೇನು ಹೇಳಲಿಲ್ಲ ನೋಡಿ. ಹಿಂದ್ಗಡೆನೂ ಅಷ್ಟೇ ಈ ಥರ ಹೊಡ್ಕೊಂಡಿದ್ದೀವಿ. ಇದೇನಪ್ಪ ಅಂದರೆ ಸ್ವಲ್ಪ ಆಯಿಲ್ ಆಯಿಲು ಅದೇ ಹಿಂಸೆ ನೋಡಿ. ಈಗ ಬಿಲ್ ಒಂದು ಕೊಡಬೇಕು, ಬಿಲ್ ಆದಮೇಲೆ ಹೊರಡಬೇಕು. ಈಗ ಟೈರಲ್ಲಿರೋ ಕಲ್ಲೆಲ್ಲ ತೆಗ್ದೀನಿ. ಇದು ಸ್ಟ್ರೆಂತ್ ಐತೆ. ಇನ್ನೊಂದು ಇದೆ ಏನಪ್ಪ ಅಂತಂದರೆ ಇದು ಸ್ಟ್ರೆಂತ್ ಇಲ್ಲ ನೋಡಿ. ನಾನು ಅಂಥದ್ದು ಅಡ್ಡ ನೋಡಿ ಪೈಪ್ ಇಕ್ಕಿದ್ದೀನಿ, ಹಗ್ಗನೇ ಹೊಡೆದಿಲ್ಲ ಗುರು. ಮಿಸ್ಸಾಗಿ ಏನೋ ಬಿದ್ಗಿದ್ರೆ ಏನು ಮಾಡೋದು? ಹಗ್ಗ ಹುಡುಕ್ಬೇಕು, ಈಗ ಹಗ್ಗ ಹುಡುಕ್ಬೇಕು. ಇಲ್ಲೇ ಯಾವುದೋ ಐತೆ. ಫೈನಲಿ ಬಿಲ್ ಕೊಟ್ಟರು, ಹೋಗ್ತಾ ಇದ್ದೀನಿ ಈಗ. ಈಗ ಮಾಮೂಲಿ ಮಾಲೂರು ಸಿಟಿ ಒಳಗಡೆ ಸಹ ಹೋಗ್ಬೇಕು. ಸಿಟಿ ಒಳಗಡೆ ಹೋಗಿ ಸೀದಾ ಹೊಸಕೋಟೆ ಹೋಗಿ, ಹೊಸಕೋಟೆ ಹೋದಾಗ ಸ್ವಲ್ಪ ಹಿಂಸೆ ಗುರು. ಯಾಕಂದರೆ ಸ್ವಲ್ಪ ಹೈಟ್ ಲೋಡ್ ಇರೋದಕ್ಕೂ ಆಮೇಲೆ ಹಳ್ಳ ಗುಂಡಿ ಅದೊಂದು. ಈ ನೆಕ್ಸ್ಟ್ ಟ್ರಿಪ್ ಸ್ವಲ್ಪ ಕಟ್ಟೆ ಮಾಡಿಸ್ಬೇಕು ಗುರು, ಅಂದರೆ ರೀಸೆಟ್ ಮಾಡಿಸ್ಬೇಕು. ಸ್ವಲ್ಪ ಮಲ್ಗಾಡೋದು ಗಾಡಿ ಅದೊಂದು ರೆಡಿ ಮಾಡಿಸ್ಬೇಕು ನೋಡಿ. ಫೋರ್ತ್ ಗೇರ್ ಕೊಟ್ರು ನಿಧಾನಕ್ಕೆ ಒಯ್ದೈತೆ. ಐಚರ್ ಓಡಿಸಿ ಓಡಿಸಿ ರೂಢಿ ಆಗ್ಬಿಟ್ಟು ಅದೇ ಕೇಳುತ್ತೆ, ಏನು ಮಾಡೋಣ. ನಮ್ಮದು ಐಚರ್ ಇನ್ನೂ ಖಾಲಿ ಆಗಿಲ್ಲ ಗುರು ಬೆಂಗಳೂರಲ್ಲಿ, ಏನು ಮಾಡೋಣ ನಮ್ಮ ಪುಣ್ಯ. ಅವತ್ತು ಹಂಗೆ ಆಯಿತು, ಇವತ್ತು ಹಿಂಗೆ ಆಯಿತು. ಬನ್ನಿ ಇನ್ನು ಹೊಸಕೋಟೆಗೆ ಹೋಗಿ ಸಿಗೋಣ. ಅಲ್ಲಿವರೆಗೂ ವೀಡಿಯೋ ಮಾಡೋಕ್ಕಾಗಲ್ಲ, ಸಿಂಗಲ್ ರೋಡು, ಅದಕ್ಕೋಸ್ಕರ. ಗುರು ಇವಾಗ ನಮ್ಮ ಕುಮಾರಣ್ಣ ಸಿಕ್ತು, ಕುಮಾರಣ್ಣನ ಮಾತಾಡ್ಸ್ಕೊಂಡು ಹೋಗ್ತಾ ಇದೀನಿ. ಇವಾಗ ಮುಂದೆ ಎಲ್ಲ ನಾಷ್ಟ ಮಾಡಬೇಕು. ಇಲ್ಲಿ ಮಾಡೋಣ ಅಂತ ನಿಲ್ಸ್ದೆ ಊಟನ, ಊಟ ಸಿಗಲಿಲ್ಲ ಇಲ್ಲಿ. ಕೆ ಮುಂದೆ ದುರ್ಗಾ ಹತ್ರ ಹೋಗಿ ಎಲ್ಲ ಮಾಡಬೇಕು. ಹಾಗೆ ಟೋಲ್ ಹತ್ರ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ನಾನು ವೀಡಿಯೋ ಮಾಡೋ ಬರ್ಸ್ತಲ್ಲ, ಅವ್ರು ನೋಡಲಿಲ್ಲ. ಹಾಗೆ ಮುಂದೆ ಬಂದು ಅವರೇ ಮಾತಾಡಿಸಿ ಹೋಗ್ತಾ ಇದ್ದಾರೆ. ಇವರು ತುಮಕೂರವರು. ಅಲ್ಲಿ ಟೋಲ್ ಹತ್ರ ಊಟ ಮಾಡೋದು ನಿಲ್ಸಿದ್ದಲ್ಲ, ಅವಾಗ ಮಾತಾಡ್ಸಿದ್ರು, ನನಗೆ ನೋಡಲಿಲ್ಲ. ಹಾಗೆ ಬಂದು ತಿರ್ಗಿ ಇವರೇ ಮುಂದೆ ಬಂದು ಮಾತಾಡ್ಸಿದ್ರು. ಅವರು ಇಲ್ಲೇ ನಿಯರ್ ತುಮಕೂರಂತೆ.
ಹಾಗೆ ಡೀಸೆಲ್ ಸ್ವಲ್ಪ ಕಮ್ಮಿ ಇತ್ತು ಅಂತೇಳಿ ಹಿರಿಯೂರ ಹತ್ರ ಡೀಸೆಲ್ ಹಾಕ್ಸ್ದೆ. ಹದಿನಾಲ್ಕು ಸಾವಿರ ರೂಪಾಯಿ ಏನಕ್ಕಪ್ಪ ಅಂದರೆ ತಿರ್ಗಾ ಹೋಗಿ ಖಾಲಿ ಮಾಡಿ ರಿಟರ್ನ್ ಲೋಡ್ ಮಾಡ್ಕೊಂಡು ಊರಿಗೆ ಬರಬೇಕಲ್ಲ ಅಂತ ಹೇಳಿ ಹಾಕ್ಸಿದ್ದೀನಿ. ಯಾಕಂದರೆ ತಿರ್ಗಾ ಪದೇ ಪದೇ ಹಾಕ್ಸೋಕ್ಕಾಗಲ್ಲ ಡೀಸೆಲ್ಲು. ಅಲ್ಲಿ ನಾವು ಖಾಲಿ ಮಾಡೋತ್ತಿಗೆ ಜಿಯೋ ಬಂಕ್ ಸಿಗೋಲ್ಲ, ಅದಕ್ಕೋಸ್ಕರ ಇಲ್ಲೇ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ ನೋಡಿದೆ. ಅಮೌಂಟ್ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೋಸ್ಕರ ಇಷ್ಟೇ ಹಾಕ್ಸಿದ್ದು. ಇವಾಗ ಟೈಮ್ ಬಂದು ಹನ್ನೆರಡು ಕಾಲು. ಊಟ ಮಾಡೋಣ ಅಂತ ಹಾಕಿದ್ದೀನಿ ಜೈಯಿಂದ ಹತ್ರ. ನಮ್ಮ ಕುಮಾರಣ್ಣವರು ಫೋನ್ ಎತ್ತುತ್ತಿಲ್ಲ, ಫೋನ್ ಮಾಡಿ ಫೋನ್ ಮಾಡಿ ಸಾಕಾಗೋಯ್ತು. ಬನ್ನಿ ಊಟ ಮಾಡ್ಕೊಂಡು ಹೊರಡೋಣ. ಡೀಸೆಲ್ ಐತೆ, ಫಾಸ್ಟ್ಯಾಗು ಫಾಸ್ಟ್ಯಾಗ್ ಒಂದು ರೀಚಾರ್ಜ್ ಮಾಡಬೇಕು ಗುರು, ಎಲ್ಲ ಕರೆಕ್ಟಾಗೈತೆ. ನೋಡು ಗುರು, ಯಾವುದೋ ಗಾಡಿ ದಬಾಕೊಂಬಿಟ್ಟೈತೆ.
The next day.
ಗುರು. ನವಲ್ಗುಂದ ಬಿಟ್ಮೇಲೆ ನರ್ಗುಂದ ಅಂತ ಊರು ಬರುತ್ತೆ. ಆ ಊರು ಬಿಟ್ಮೇಲೆ ನರ್ಗುಂದ ಹತ್ರ ಲೆಫ್ಟ್ ಆಮೇಲೆ ನಾವು ಲೆಫ್ಟ್ ಅಂದರೆ ಬರೀ ನೋಡಿ ಸಿಂಗಲ್ ರೋಡ್, ಒಂದು ಗಾಡಿ ಹೋದ್ರೆ ಒಂದು ಗಾಡಿ ಪಾಸ್ ಆಗಲ್ಲ. ಆಮೇಲೆ ಇಲ್ಲಿ ಏನಪ್ಪ ಅಂತಂದರೆ ಜಾಸ್ತಿ ಸೂರ್ಯಕಾಂತಿ ಗಿಡಗಳು ಬೆಳೀತಾರೆ. ಅಲ್ಲಿ ಹಿಂದೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಗಾಡಿಗಳು ಜಾಸ್ತಿ ಇದ್ದು ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಎಲ್ಲ ಸೂರ್ಯಕಾಂತಿ ಗಿಡಗಳು. ಇನ್ನು ನಲ್ವತ್ತು ಕಿಲೋಮೀಟ್ರ್ ಐತೆ. ಪಾಯಿಂಟ್ಗೆ ಹೋಗ್ಬಿಟ್ಟು ಮಲಿಕೊಂಬಿಟ್ರೆ ಸಾಕು ಅಂತ ಅನ್ಸ್ಬಿಟ್ಟೈತೆ ನನಗೆ ದೇವರಾಣೆ, ಅಷ್ಟು ನಿದ್ದೆ ಬತ್ತೈತೆ. ಫೈನಲಿ ಗಾಡಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ನಿದ್ದೆ ಇರಲಿಲ್ವಲ್ಲ. ನಿದ್ದೆ ಮಾಡಿ ಆಮೇಲೆ ತಿರ್ಗಿ ಖಾಲಿ ಮಾಡ್ಕೊಂಡು ಸೀದಾ ಹಂಗೆ ಲೋಡ್ ಬಂತು, ಲೋಡ್ ಹೋಗ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸವದತ್ತಿ ನಿಯರ್ ಹೋಗ್ತಾಯಿದ್ದೀನಿ. ಇದು ಯಾವುದೋ ಬೆಟ್ಟ, ಇದು ಹೆಸ್ರು ಗೊತ್ತಿಲ್ಲ. ಇದು ನೆಕ್ಸ್ಟ್ ನಮ್ಗೆ ಬಿಡೋದೇನೆ ಇನ್ನು ಸವದತ್ತಿ ಸಿಗುತ್ತೆ ಸಿಟಿ, ಅದು ತೋರಿಸಿ ಬನ್ನಿ. ನೋಡ್ಕೊರೋ, ಇದು ಮಲಪ್ರಭಾ ಡ್ಯಾಮ್. ಇದು ನೋಡಿ ಮಲಪ್ರಭಾ ಡ್ಯಾಮು. ಇದು ಬಿಟ್ಟ ಮೇಲೆ ಸವದತ್ತಿ ಸಿಗುತ್ತೆ. ನಾವು ಇದೇ ರೋಡಲ್ಲಿ ಹೋಗ್ಬೇಕು, ತಿರ್ಗಾ ಈ ರೋಡಲ್ಲಂತೂ ಬರೋಕ್ಕಾಗಲ್ಲ ಗುರು. ಇಲ್ಲೇ ಘಾಟ್ ಸೆಕ್ಷನ್ ಸಿಗ್ತೈತೆ, ಮುಂದಕ್ಕೆ ಇನ್ನು ಹೆಂಗಿರ್ತೈತೆ ಗೊತ್ತಿಲ್ಲ. ನೋಡಿ ಇದೆ ಮಲಪ್ರಭಾ ಡ್ಯಾಮ್.
ನೋಡ್ಗುರು, ಇದೇ ದೇವಸ್ಥಾನ. ನನ್ನ ಲೈಫಲ್ಲಿ ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಒಂದೊಂದು ಸತಿ ಅಂದ್ಕೊಂತ ಇರ್ತೀವಿ ಟಿ ವಿಲಿ ಅದು ಇದು ನೋಡ್ಬೇಕಾದ್ರೆ, ಸತಿ ಯಲ್ಲಮ್ಮ ಯಲ್ಲಮ್ಮ ತಾಯಿ ನೋಡಬೇಕು ಅಂತ. ಸ್ನಾನ ಮಾಡಿದರೆ ಆರಾಮಾಗಿ ಹೋಗ್ಬೋದಾಯಿತು. ಸ್ನಾನ ಮಾಡಿಲ್ಲ, ಏನು ಮಾಡ್ತೀರಾ. ಸವದತ್ತಿ ಎಂಟ್ರಿಲೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಇವ್ರು ಬಂದರೆ ಇಲ್ಲೇ ಲೋಕಲ್ ಅವರು, ಅಂದರೆ ಪಾಸಿಂಗ್ ಬಂದು ಬೆಂಗಳೂರು ಪಾಸಿಂಗ್ ಅವರು. ಈಗ ಇಲ್ಲೇ ನಾಷ್ಟ ಪಾರ್ಸಲ್ ತಗೊಂಡೆ, ಯಾಕಂದರೆ ಮುಂದೆ ಎಲ್ಲಿ ಸಿಗುತ್ತೆ ಹೆಂಗೋ ಗೊತ್ತಿಲ್ಲ. ಈಗ ಹೊರಡಬೇಕು. ಏನಂದ್ರೆ ನಮ್ಮ ಬೆಂಜ್ಗಳಲ್ಲಿ ಸೆಕೆಂಡ್ ಗೇರು ಮತ್ತು ರಿವರ್ಸ್ ಗೇರು ಸಿಕ್ಕಾಪಟ್ಟೆ ಟೈಟು, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಕಾಮನ್ನು. ಈಗ ಇಲ್ಲಿ ಮುಂದೆ ನಾವು ರೈಟ್ ತೊಗೊಂಡೋಗ್ಬೇಕು. ರೈಟ್ ತೊಗೊಂಡೋದ್ರೆ ಸೀದಾ ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಐದು ಪಾಯಿಂಟು. ಸೀದಾ ಹೋದರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ, ಇನ್ನು ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗೋಣ. ಲೆಫ್ಟ್ ತಗೊಬೇಕು. ಇದೇ ಫ್ಯಾಕ್ಟ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್. ಓಹೋ, ಇವ್ರದ್ದು ಮೇಡಮ್ ಅವ್ರದ್ದು. ಮೊನ್ನೆ ಪಾಪ ಆಕ್ಸಿಡೆಂಟ್ ಆಗೈತೆ ಅವ್ರಿಗೆ. ಪರವಾಗಿಲ್ಲ, ರೋಡು ಮಾತ್ರ ಚೆನ್ನಾಗೈತೆ. ಒಂದೊಂದು ಕಡೆ ರೋಡು ಚೆನ್ನಾಗಿರಲ್ಲ. ಇನ್ನೊಂದು ಕೆ ಆರ್ ಪೇಟೆ ಹತ್ರ ಯಾವುದೋ ಒಂದು ಐತಪ್ಪ. ನಾವು ಸಕ್ಕರೆ ಹೊಡಿಬೇಕಾದ್ರೆ ಅಲ್ಲಿ ಯಾವುದೋ ಒಂದು ಐತೆ ಶುಗರ್ ಫ್ಯಾಕ್ಟ್ರಿ, ಅಲ್ಲಿ ಫುಲ್ ರೋಡೇ ಚೆನ್ನಾಗಿಲ್ಲ ಬರೋದು. ಇದು ಪರವಾಗಿಲ್ಲ, ರೋಡ್ ಚೆನ್ನಾಗೈತೆ. ಗುರು ಫೈನಲಿ ಹೋಗಿ ಡಿ ಒ ಇಸ್ಕೊಂಬಂದೆ. ಈಗ ಒಳಗೆ ಹೋಗ್ಬೇಕು, ಕಾಟ ಮಾಡ್ಸಕ್ಕೆ ಫಸ್ಟು. ಆ್ಯಂಡ್ ಇಲ್ಲೇ ಪೆಟ್ರೋಲ್ ಬಂಕು ಎಲ್ಲ ಇದೆ ಒಳಗಡೆ. ಆಮೇಲೆ ಅಲ್ಲಿ ಇದು ಕಾಣ್ತಿದೆಯಲ್ಲ, ಅಲ್ಲಿ ಕಬ್ಬು ತಗೊಂಡೋಗಿ ಕಬ್ಬನ್ನ ಇದು ಮಾಡೋದಲ್ಲಿ ಅಲ್ಲೊಂದು ಕಾಟ ಐತೆ, ಇಲ್ಲೊಂದು ಕಾಟ ಐತೆ. ಇದು ಲೋಡಿಂಗ್ ಸೆಕ್ಷನ್ ಇದು. ನೋಡಿ ಏನೋ ಮಾಡ್ತಾವ್ರೆ ಸೆಕ್ಯೂರಿಟಿಗಳು, ಟ್ರೈನಿಂಗ್ ಕೊಡ್ತಾರೆ ಗುರು. ಗುರು ಫೈನಲಿ ನಮ್ಮದು ಮುಕ್ಕಾಲು ಭಾಗ ಲೋಡ್ ಆಯಿತು. ಇನ್ನೊಂದು ನೂರು ಚೀಲ ಆಗ ಅಲ್ಲಿ ಗಾಡಿ ಇದೆಯಲ್ಲ, ಆ ಗಾಡಿ ಹಿಂದೆ ಹಾಕ್ಬೇಕು ನಾನು. ಅದನ್ನು ಹಾಕೊಂಡು ತಿರ್ಗಾ ಲೋಡ್ ಆದಮೇಲೆ ಟಾರ್ಪಲ್ ಹಾಕೊಬೇಕು. ಈಗ ಈ ಗಾಡಿ ಲೋಡ್ ಆದಮೇಲೆ ಅವ್ರ ಗಾಡಿಗೆ ನಾನು ಟಾರ್ಪಲ್ ಹಾಕ್ಕೊಡ್ತೀನಿ, ನನ್ನ ಗಾಡಿಗೆ ಅವ್ರ ಟಾ ಅವ್ರ ಹಗ್ಗ ಟಾರ್ಪಲ್ ಹಾಕ್ಕೊಡ್ತಾರೆ. ಫೈನಲಿ ಇನ್ನೊಂದು ಸ್ವಲ್ಪ ಲೋಡ್ ಮಾಡಬೇಕು. ಬನ್ನಿ, ಲೋಡ್ ಆದಮೇಲೆ ಸಿಗೋಣ. ಆಮೇಲೆ ಫೈನಲಿ ಲೋಡೆಲ್ಲ ಮುಗಿಸ್ಕೊಂಡು ಕಾಟ ಹಾಕ್ಸ್ಕೊಂಡು ಟಾರ್ಪಲೆಲ್ಲ ಹಾಕೊಂಡಿದ್ದೀವಿ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನೂ ಹಾಗೆ ಮಾತಾಡಿಸ್ಕೊಂಡು ಇನ್ನೊಂದು ಈ ಗಾಡಿಗೆ ಒಂದು ಟಾರ್ಪಲ್ ಹಾಕಬೇಕು. ಅಣ್ಣವ್ರು ಬಿಲ್ ಇಸ್ಕೊಂಬರಕ್ಕೆ ಹೋಗಿದ್ದಾರೆ. ಬಿಲ್ ಇಸ್ಕೊಂಬಂದ್ಮೇಲೆ ಎರಡು ಗಾಡಿ ಟಾರ್ಪಲ್ ಹಾಕೊಂಡು ನೆಕ್ಸ್ಟ್ ಹೋಗಿ ಎಲ್ಲನ ಊಟ ಮಾಡಬೇಕು. ಫ್ರೆಂಡ್ಸ್ ಫೈನಲಿ ಎಲ್ಲ ಮುಗೀತು. ಟಾರ್ಪಲೆಲ್ಲ ಹಾಕಿದ್ದು, ಆ ಗಾಡಿಗೆ ಹಾಕಿದ್ದಾಯಿತು. ಈಗ ಕೈ ಕಾಲು ಮುಖ ತೊಳ್ಕೊತಾ ಇದ್ದೀವಿ. ಕೈ ಕಾಲು ಮುಖ ತೊಳ್ಕೊಂಡು ಹೊರಡಬೇಕು. ಟೈಮ್ ಒಂದು ಆಲೇ ಹನ್ನೆರಡು ಗಂಟೆ ಆಗೈತೆ. ನೋಡಬೇಕು, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ಆಲ್ರೆಡಿ.
ಗುರು, ಹೊರಗಡೆ ಹೋಗೋಣ ಅಂದರೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ನೋಡಿ. ಇಲ್ಲಿಂದ ಹಿಡಿದು ಆಚೆ ಕಡೆ ನೋಡಿ, ಅಲ್ಲಿಂದ ತನಕ ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಟೈಮ್ ಬಂದು ಹನ್ನೊಂದು ಗಂಟೆ, ಯಾವಾಗ ಹೋಗೋದು ನಾವು?